ಘೋಷಣೆ ಯಾರು ಕೂಗಿದ್ದಾರೆ ಅವ್ರಿಗೆ ಅರೆಸ್ಟು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ತ್ವರಿತಗತಿನಲ್ಲಿ ಶಿಕ್ಷೆ ಆಗಬೇಕು ಯಾಕಂದರೆ ಇನ್ನೊಮ್ಮೆ ಇನ್ನೊಬ್ಬರು ಶಿಕ್ಷೆ ಆದರೆ ಇನ್ನೊಮ್ಮೆ ಬೇರೆಯವರು ಕೂಡ ಕೂಗೋದಿಲ್ಲ ತಪ್ಪು ಯಾರೇ ಮಾಡಿದ್ರು ತಪ್ಪು ಅವ್ರಿಗೆ ಶಿಕ್ಷೆ ಆಗ್ಬೇಕು ಹೇಳಿದರು ಈಗ ಒಂದು ಕೆಲವರಿಗೆ ಆ ರೀತಿ ಮಾಹಿತಿ ಸಿಕ್ಕಿರುತ್ತೆ ಅಲ್ವಾ ಒಂದು ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ ಎಫ್ ಎಸ್ ಎಲ್ ರಿಪೋರ್ಟ್ ಪ್ರಕಾರ ಕೋಶೆ ಕೂಗಿದ್ದಾರೆ ಆಗಿದೆ ಇವತ್ತು ಅರೆಸ್ಟು ಮಾಡಿದ್ದಾರೆ ಶಿಕ್ಷೆನೂ ಆಗುತ್ತೆ ಕಠಿಣ ಶಿಕ್ಷೆ ಆಗ್ಲಿ ಅಂತ ಹೇಳ್ತೀನಿ ನಾಜೀರ್ ಹುಸೇನ್ ಅವರು ಅವ್ರೇನು ಕರ್ಕೊಂಡ್ಬಂದಿದ್ರ ಈಗ ಒಂದ್ ನಿಮಿಷ ಇರಿ ಒಂದ್ ನಿಮಿಷ ಇರಿ ಒಂದ್ ನಿಮಿಷ ಈಗ ಹಾಗಾದ್ರೆ ಪ್ರತಾಪ್ ಸಿಂಹ ಪಾರ್ಲಿಮೆಂಟ್ ಅಲ್ಲಿ ಬಾಂಬ್ ಹಾಕಿದ್ರಲ್ಲಪ್ಪ ಪ್ರತಾಪ್ ಸಿಂಹ ರಾಜೀನಾಮೆ ಕೊಟ್ರ ಕೇಳಿದ್ರ ಅಶೋಕ್ ಅವರು ರಾಜೀನಾಮೆ ಕೇಳಲಿಲ್ಲ ಆಮೇಲೆ ಮೊನ್ನೆ ಒಂದು ಬಾಂಬು ಮೊನ್ನೆ ಬೆಂಗಳೂರಲ್ಲಾಯಿತು ಎಷ್ಟು ಕಡೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಬಾಂಬ್ ಸ್ಫೋಟ ಆಗಿತ್ತು ಹೇಳಲ ಬಿ ಜೆ ಪಿ ಅವರು ನಾನಂದರೆ ಈ ಬಾಂಬ್ ಸ್ಫೋಟ ಆಗಿದ್ದನ್ನ ಸಮರ್ಥ ಮಾಡೋಕ್ಕೆ ಹೋಗೋದಿಲ್ಲ ಬಾಂಬ್ ಸ್ಫೋಟ ಆಗಿದೆ ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು ಜೈಲಿಗೆ ಹಾಕಬೇಕು ಎಲ್ಲ ಶಿಕ್ಷೆ ಹಾಕ್ಬೇಕು ಅವರಿಗೆ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಆಮೇಲೆ ಸರಣಿ ಇಪ್ಪತ್ತೈದು ಜುಲೈ ಸರಣಿ ಬಾಂಬ್ ಆಗಿತ್ತು ಮಲ್ಲೇಶ್ವರಂ ಬಾಂಬ್ ಬ್ಲ್ಯಾಸ್ಟು ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಬಾಂಬ್ ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತು ಮತ್ತು ತುಂಗಾ ಪ್ರಯೋಗ ಬಾಂಬ್ ಸ್ಫೋಟ ಮತ್ತು ಮಂಗಳೂರು ಕುಕ್ಕರ್ ಇದೆಲ್ಲ ಬಿಜೆಪುರ ಸರ್ಕಾರದಲ್ಲಿ ಆಗಿದ್ದು ನಮ್ಮ ಸರ್ಕಾರದಲ್ಲಿ ಬಿ ಜೆ ಪಿ ಸರ್ಕಾರ ಕಂಪೇರ್ ಮಾಡಿದ್ರೆ ಈ ಬಾಂಬ್ ಸ್ಫೋಟ ಕ್ರಿಮಿನಲ್ ಆಕ್ಟಿವಿಟೀಸು ಬಹಳ ಕಡಿಮೆ ಆಗಿದೆ ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ತರಲ್ಲ ಆರೋಪಿ ಬಂಧಿಸಿದ ತಕ್ಷಣ ಜೈಲಿಗೆ ಕಳಿಸಿದ್ದಾರೆ ಮೈಸೂರು ಪಾಕ್ ತಿನ್ನೋದಕ್ಕೆ ಎನ್ಕ್ವೈರಿ ಮಾಡಬೇಕಾಗಿತ್ತು ಅಂತ ಹೇಳ್ತಾರೆ ಅವರು ಈಗ ಪೊಲೀಸವ್ರಿಗೆ ಏನು ಕೆಲಸ ಮಾಡಬೇಕು ಅಂತ ಗೊತ್ತಿದೆ ಅಲ್ವಾ ಪೊಲೀಸರಿಗೆ ಏನು ಕೆಲಸ ಮಾಡಬೇಕು ಅಂತ ಗೊತ್ತಿದೆ ಅವರೇನು ಇವ್ರನ್ನೆಲ್ಲ ಕೇಳ್ಕೊಂಡು ಪೊಲೀಸ್ ಕೆಲಸ ಮಾಡಬೇಕಾ ಇವನ್ನೆಲ್ಲ ಕೇಳ್ಕೊಂಡು ಪೊಲೀಸ್ ಕೆಲಸ ಮಾಡ್ಬೇಕಾ ಪೊಲೀಸ್ ಅವ್ರು ಏನ್ ಕೆಲಸ ಮಾಡ್ಬೇಕು ಮಾಡ್ತಾರೆ ಜನ ಅದೆಲ್ಲ ತನಿಖೆ ಆದಾಗ ಗೊತ್ತಾಗುತ್ತಪ್ಪ ನಾನೇನ್ ತನಿಖಾಧಿಕಾರಿ ಒಂದ್ ನಿಮಿಷ ಸೇರಿ ಒಂದ್ ನಿಮಿಷ ಸೇರಿ ಈಗ ತನಿಖೆ ಆದಂತ ಸಂದರ್ಭದಲ್ಲಿ ತನಿಖಾಧಿಕಾರಿಗಳು ಇದ್ರ ಹಿಂದೆ ಯಾರಿದ್ದಾರೆ ಏನು ಎಲ್ಲ ಮಾಡ್ತಾರೆ ಅಲ್ಲಿವರೆಗೂ ನೀವು ಕೂಡ ಸಮಾಧಾನವಾಗಿ ಎಫ್ ಎಸ್ ಎಲ್ ರಿಪೋರ್ಟ್ ಸರ್ಕಾರದ್ದಿದೆ ಅಲ್ವಾ ಸರ್ಕಾರದ್ದು ಅಥೆಂಟಿಕ್ ಅಲ್ಲಿಂದ ಬಂದ್ರೆ ಮಾತ್ರ ಅವರು ಎಲ್ಲೋ ಪ್ರೈವೇಟ್ ಅವರು ಹೇಳಕ್ ಪ್ರೈವೇಟ್ ಅವ್ರು ಹೇಳಿದ್ದೆಲ್ಲ ಕೇಳೋಕ್ಕಾಗತ್ತಾ ಸರ್ಕಾರದ ಎಫ್ ಎಸ್ ಎಲ್ ಏನಕ್ಕೆ ಅದು ಅಥೆಂಟಿಕ್ ನಿಮ್ಮ ಎಫ್ ಎಸ್ ಎಲ್ ರಿಪೋರ್ಟ್ ಬರೋಕ್ಕಿಂತ ಮುಂಚೆ ನಿಮ್ಮದೇ ಸಚಿವರು ಸಾಕಷ್ಟು ಜನ ಪ್ರೈವೇಟ್ ಅಲ್ಲಿ ತನಿಖೆ ಮಾಡಿಸಿ ಇಲ್ಲ ಅಂತ ಹೇಳಿದ್ರೆ ಯಾರು ನೀವು ಹೇಳಿದ್ರೇಳ್ಕೊಂಡ್ರಪ್ಪ ಭಯೋತ್ಪಾದಕರ ಅಡ್ಡ ಆಗಿದ್ದು ಬಿಜೆಪಿ ಕಾಲದಲ್ಲಿ ನಾನು ಬಾಂಬ್ ಸ್ಫೋಟ ಬಿಜೆಪಿ ಕಾಲದಲ್ಲಿ ಅಂತೇಳಿ ಬಾಂಬ್ ಸ್ಫೋಟ ಎಷ್ಟು ಕಡೆ ಆಗಿತ್ತು ಅಂತೇಳಿ ನೋಡಿ ನೋಡಿ ಇಷ್ಟು ಕಡೆ ಒಂದು ಎರಡು ಮೂರು ನಾಲ್ಕು ಐದು ಆರ್ ಸಲ ಬಾಂಬ್ ಬ್ಲಾಸ್ಟ್ ಆಗಿತ್ತು ಬಿಜೆಪಿ ಕಾಲದಲ್ಲಿ ಇದೆ ನೋಡಿ ವಾಟ್ಸ್ಆಪ್ ಅಲ್ಲಿ ಎಷ್ಟು ಕಡೆ ಬಿಜೆಪಿ ಅವರದಲ್ಲ ಆರು ಕಡೆ ಬಾಂಬ್ ಬ್ಲಾಸ್ಟ್ ಆಗಿತ್ತು ಅಂದ್ರೆ ಅವಾಗ ಇದು ಅಡ್ಡ ಆಗಿತ್ತ ನಮ್ಮ ಸರ್ಕಾರ ಬಂದ್ಮೇಲೆ ಒಂದೇ ಸಲ ಆಗಿರೋದು ಅದನ್ನು ಕೂಡ ಇನ್ ಮುಂದಕ್ಕೆ ಅದು ಕೂಡ ಇರೋದಿಲ್ಲ ಸಂಪೂರ್ಣವಾಗಿ ಏ ಅದೆಲ್ಲ ಎಲ್ಲ ಸುಳ್ಳು ಹೋಗಪ್ಪ ಅಲ್ಪಸಂಖ್ಯಾತರು ನಾವು ಬಹುಸಂಖ್ಯಾತರು ಅಲ್ಪಸಂಖ್ಯಾತರು ದೇಶದಲ್ಲಿ ಇರ್ತಕ್ಕಂತ ಜನ ಎಲ್ಲ ಒಂದೇ ಅಂತ ಹೇಳೋರು ನಾವು ಅಲ್ವಾ ಅವರು ಓಟ್ಗೋಸ್ಕರ ಇದನ್ನೆಲ್ಲ ಕೂಡ ಡಿವೈಡ್ ಮಾಡ್ತಾರೆ ಜನರನ್ನ ನೀವೇ ಮಾಡ್ತಾ ಇರೋದು ನಾವು ಮಾಡ್ತಿಲ್ಲಪ್ಪ ನಾವು ಯಾವುದು ಮಾಡ್ತೀರ ನಮಗೆ ಪಿ ತರ ಸುಳ್ಳು ಹೇಳಕ್ ಬರಲ್ಲ ನಾವೆಲ್ಲ ಮಹಾತ್ಮ ಗಾಂಧಿ ಫಾಲೋಯರ್ಸು ಆ ಅವರು ಆ ಸುಳ್ಳು ಸುಳ್ಳೇಳದೆ ಅವರು ಇದು ಕುಟ್ ಗುಣ ಅವ್ರಿಗೆ ತಿಂದು ಅನ್ನ ಜೀರ್ಣ ಆಗೋದಿಲ್ಲ ಸುಳ್ಳು ಹೇಳಲಿಲ್ಲ ಅಂದರೆ ಸುಮ್ಮನೆ ನಿಮಗೂ ಮಾಧ್ಯಮದವ್ರಿಗೂ ಸುಳ್ಳು ಹೇಳ್ತಾ ಇರ್ತಾರೆ ನೀವು ಅದನ್ನ ತೋರಿಸ್ತಾ ಇರ್ತೀರ ಅವ್ರು ತಿರುಗಿ ಇನ್ನೊಂದು ಸುಳ್ಳು ಹೇಳ್ತಾ ಇರ್ತಾರೆ ಮಂಡ್ಯದಲ್ಲಿ ಒಂದ್ ನಿಮ್ ಸೇರಿ ಮಂಡ್ಯದಲ್ಲಿ ಇಪ್ಪತ್ತೆರಡರಲ್ಲಿ ಅದು ಇದೆ ನನ್ನ ಹತ್ರ ವಿಡಿಯೋ ಇದೆ ಇಪ್ಪತ್ತೆರಡರಲ್ಲಿ ಅವರು ಪ್ರೊಟೆಸ್ಟ್ ಮಾಡುವಾಗ ಅವರು ಅವನು ಪಾಕಿಸ್ತಾನ ಜಿಂದಾಬಾದ್ ಅಂತ ಬಿಜೆಪಿ ಕಾರ್ಯಕರ್ತ ಹೋಗ್ತಾ ಇರ್ತಾನೆ ಅವನು ಇನ್ನೊಬ್ಬ ಕಾರ್ಯಕರ್ತ ಬಾಯಿ ಮುಚ್ಚತಾನೆ ಆಗ ಈ ಬಿಜೆಪಿಯವರು ಎಲ್ಲೋಗಿದ್ರು ಏನು ಮಣ್ಣು ತಿಂತಾ ಇದ್ರ ಕೇಸು ಒಂದು ನಿಮಿಷ ಹೇಳಿ ಅವಾಗ ಕೇಸು ಹಾಕ್ಲಿಲ್ಲ ಅವ್ರ ಮೇಲೆ ಇದನ್ನು ಪೊಲೀಸ್ಗೆ ಏನು ದಾಖಲೆ ಜೈಲಿಗೂ ಕಳಿಸ್ಲಿಲ್ಲ ಅಟ್ ಲೀಸ್ಟ್ ನಾವದ್ರು ಜೈಲಿಗೆ ಕಳಿಸಿದೀವಲ್ಲ ಕೇಸ್ ಹಾಕಿದ್ದೀವಲ್ಲ ಹಾಕಿದೀವಲ್ಲೇ ಅಪರಾಧಿ ಸ್ಥಾನದಲ್ಲಿ ನಿಮ್ಮ ಸರ್ಕಾರ ಮಾಧ್ಯಮಗಳ ಮೇಲೆ ಕೇಸ್ ಮಾಡೋದಕ್ಕೆ ರೆಡಿ ಮಾಡಿದಿರಿ ಪ್ಲಾನ್ ಮಾಡಿದ್ರಿ ನೋಟಿಸ್ ಕಳಿಸಿದ್ರೆ ಆಫೀಸ್ ಗಳಿಗೆ ಆಗಿರುವಂತ ಘಟನೆ ಆಗಿದೆ ಅಂತ ಹೇಳಿರೋದಕ್ಕೆ ನೋಟಿಸ್ ಕಳಿಸಿರುವಂತದ್ದು ಕೇಸ್ ಹಾಕಬೇಕು ಈಗ ಒಂದ್ ನಿಮ್ ಸೇರಿ ಯಾವ್ದನ್ನ ಒಂದು ಘಟನೆ ಆದಾಗ ನಾನಾ ಮೂಲಗಳಿಂದ ತಕೋಬೇಕಾಗತ್ತೆ ನಿಜಾನೋ ಅಲ್ವೋ ಅಲ್ವಾ ನಿಜಾನೋ ಅಲ್ವೋ ಈಗ ನಿಜ ಆಗಿದೆ ಮುಗಿದು ನಿಮ್ಮ ಮಧ್ಯ ನಿಮಗೂ ಏನೂ ಮಾತಾಡೋದಿಲ್ಲ ಈಗ ಯಾರು ಈಗ ಬಿಜೆಪಿಯವರು ಬಿಜೆಪಿಯವರಪ್ಪ ಏನೋ ಎಲ್ಲ ಅವ್ರಿಗೆ ಅವ್ರಿಗೆಲ್ಲ ಗೊತ್ತಿದಂಗೆ ಮಾತಾಡ್ತಾರೆ ಅವ್ರಿಗೆ ಬಿಜೆಪಿ ಕಾರ್ಯಕರ್ತರಲ್ಲಿ ಕೆಲವರು ದಾಖಲೆ ಇದೆಯಾ ದಾಖಲೆ ಕೊಡಿ ಅಂತ ಆರತಾರೆ ಈಗ ಮಂಡ್ಯ ಮಂಡ್ಯ ಈಗ ಇಡೀ ವಿಡಿಯೋನೇ ಇದೆಯಲ್ಲ ಮಂಡ್ಯ ಬಿ ಜೆ ಪಿ ಕಾರ್ಯಕರ್ತ ಅವ್ರ ಜೊತೆಯಲ್ಲೇ ಕೂತು ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿದ್ದು ಆ ಇನ್ನೊಬ್ಬ ಕಾರ್ಯಕರ್ತ ಬಾಯಿ ಮುಚ್ಚಿದ್ದು ಆ ವಿಡಿಯೋ ನನ್ನ ಹತ್ರ ಇದೆ ನಿಮಗೆಲ್ಲ ಕಳಿಸ್ತೀನಿ ಆವತ್ತಿ ಇವ್ರ ಬಾಯಲ್ಲಿ ಏನು ಇಟ್ಕೊಂಡಿದ್ರಪ್ಪ ಏನು ಅವತ್ತು ಯಾಕೆ ಮಾತಾಡಲಿಲ್ಲ ಲಾಸ್ಟ್ ಹಾಕೊಂಡಿದ್ದು ಯಾಕೆ ಹಾಕ್ಕೊಂಡಿದ್ರಿ ಮನೆ ಮರಿದ ಬೇಡವಾ ನಿಮಗೆ ಮಂಡ್ಯದಲ್ಲಿ ನಿಮ್ಮ ಬಿಜೆಪಿ ಕಾರ್ಯಕರ್ತ ಪಾಕಿಸ್ತಾನ ಜಿಂದಾಬಾದ್ ಕೂತಾನಲ್ಲ ಯಾಕೆ ದಾಖಲೆ ಅಲ್ಲ ಇಟ್ಕೊಂಡಿದ್ದಾರೆ ಇದು ಇದು ಹಾಕ್ಕೊಂಡಿದ್ದಾನೆ ಅವ್ರ ಜೊತೆಯಲ್ಲೇ ಕೂತವನೇ ಅಲ್ವಾ ನೋಡಿ ನಾವು ಯಾರಿಗೂ ಕೂಗಿದ್ರು ಅವ್ರಿಗೆ ಜೈಲು ಕಳಿಸಿದ್ದೀವಿ ಬಿ ಜೆ ಜೈಲು ಕೇಳಿಸರ ಕೇಸು ಹಾಕ್ಲಿಲ್ಲ ಏನೂ ಇಲ್ಲ ಹಾಂ ಮೈಸೂರು ಪಾಕ್ ಇವ್ರು ತಿನ್ನಿಸ್ದವ್ರು ಯಾರು ಅವರು ಮಂಡ್ಯದಲ್ಲಿ ಕೂಗಿದ್ನಲ್ಲ ಅವ್ನಿಗೆ ಮೈಸೂರು ಪಾಕ್ ತಿನ್ನಿಸ್ದವ್ರು ಇವರು ಬಿ ಜೆ ಪಿಯವರು ಭಯೋತ್ಪಾದಕ ಅವ್ರು ಹೋಗಿದ್ರಪ್ಪ ನಾವು ನಿರ್ನಾಮ ಮಾಡ್ತಾ ಇದ್ದೀವಿ ಭಯೋತ್ಪಾದಕರ ಕೇಂದ್ರವನ್ನ ಮಾಡಿದ್ದು ಬಿಜೆಪಿಯವರು ನಾಲ್ಕು ವರ್ಷದಲ್ಲಿ ನಾವು ಅದನ್ನ ನಿರ್ಮೂಲನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ ಇನ್ನೂ ಅದೆಲ್ಲ ಉಗ್ರ ಮಂತ್ರಿಗಳು ಕೇಳಬೇಕು ಮಾಡ್ತಾರೆ ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್ಕ